ಹಾಸನ ತಾಲೂಕಿನ ಚನ್ನಂಗಿಹಳ್ಳಿ ಗ್ರಾಮದಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ.
ಈಗ ಸ್ಟ್ರೈಕ್ ಮಾಡ್ತಾರೆ ಅಲ್ವಾ, ಕೇಂದ್ರ ಸರ್ಕಾರದಿಂದ ನಮ್ಗೆ ಅನುದಾನ ಬರಲಿಲ್ಲ, ಅನುದಾನ ಬರಲಿಲ್ಲ ಅಂತ ಹೇಳಿ. ಈ ಸಿಸ್ಟಮ್ ಪ್ರಾರಂಭ ಆಗಿದ್ದು ಯಾವಾಗ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಈ ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆನಲ್ಲಿ ಈ ರೀತಿಯ ಹಂಚಿಕೆ ವಿಷಯದಲ್ಲಿ ಈಗ ಏನು ದೊಡ್ಡ ಮಟ್ಟದ ದಾಳಿ ನಡೀತಾ ಇದೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಈ ರಾಜ್ಯದಲ್ಲಿ ದಾಖಲೆಯ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ನೀವು ಅಲ್ವೇ? ಇವತ್ತು ನೀವು ಈಗ ಹದಿನೈದನೇ ಹಣಕಾಸು ಆಯೋಗದಲ್ಲಿ ನಮ್ಗೆ ಅನ್ಯಾಯ ಆಗಿದೆ, ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗಿದೆ ಅಂತ ಈಗೇನು ಹೇಳ್ತಾ ಇದ್ದೀರಿ? ಈ ಹದಿನೈದನೇ ಹಣಕಾಸು ಆಯೋಗದ ಕಾರ್ಯವೈಖರಿ ಹೊಸದಾಗೇನು ಪ್ರಾರಂಭ ಮಾಡಿದ್ದಾರೆ? ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈ ಒಂದು ಹಣಕಾಸು ಆಯೋಗಗಳು ಅಂತಕ್ಕಂಥದ್ದನ್ನ ಏನು ಈ ವ್ಯವಸ್ಥೆನಲ್ಲಿ, ನಮ್ಮ ದೇಶದ ಸಂವಿಧಾನ ವ್ಯವಸ್ಥೆನಲ್ಲಿ ಈ ಒಂದು ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ರು. ಆ ಸಂಸ್ಥೆಗಳಿಗೆ ಗೌರವಾನ್ವಿತ ರಾಷ್ಟ್ರಪತಿಗಳು ಪ್ರತಿ ಐದು ವರ್ಷಕ್ಕೆ ಒಂದು ಬಾರಿ ಯಾವೊಂದು ಫೈನಾನ್ಸ್ ಕಮಿಷನ್ನಿಂದ ಯಾವ ಯಾವ ರಾಜ್ಯಗಳಿಗೆ ಏನು ಸಮಸ್ಯೆಗಳಿದೆ, ಅದಕ್ಕೆ ಯಾವ ರೀತಿ ಅನುದಾನಗಳನ್ನ ಕೊಡಬೇಕು ಅಂತ ಹೇಳಿ ಪ್ಯಾರಾಮೀಟರ್ಗಳನ್ನಿಟ್ಟು ಸಿಸ್ಟಮ್ ದೇಶದಲ್ಲಿ ಪ್ರಾರಂಭ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಚರ್ಚೆ ಮಾಡಕ್ಕೆ ಹೋದ್ರೆ ಬಹಳ ದೊಡ್ಡ ಕತೆ ಇದೆ ಸಾವಿರದ ಒಂಬೈನೂರ ಐವತ್ತೆಂಟರಿಂದ. ಅದರಿಂದ ಇವತ್ತು ಕೇಂದ್ರ ಸರ್ಕಾರದ ನೆರವಿನ ಬಗ್ಗೆ ಏನು ಹೇಳ್ತಾರೆ, ಎನ್ ಡಿ ಆರ್ ಎಫ್ನಿಂದ ನಮಗೆ ಬಿಡಗಾಸು ಕೊಟ್ಟಿಲ್ಲ ಅಂತ ಏನು ಹೇಳ್ತಾರೆ, ಇವ್ರಿಗೇನು ರಾಜಕೀಯ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಇದೆಯಾ? ಎಲ್ಲ ಗೊತ್ತಿರೋ ವಿಷಯವೇ. ಇವರು ಹದಿನಾಲ್ಕು ಹದಿನೈದು ಬಾರಿ ಮಂಡನೆ ಮಾಡಾಯ್ತು ಬಜೆಟ್ನ. ಹಿಂದಿನಿಂದ ಯಾವ ರೀತಿ ಬಂದಿದೆ ಎನ್ ಡಿ ಆರ್ ಎಫ್ನ ಗೈಡ್ಲೈನ್ಸ್ನಲ್ಲಿ ಈ ಫೈನಾನ್ಸ್ ಕಮಿಷನ್ಗಳು ಪ್ರತಿ ಐದು ವರ್ಷಕ್ಕೆ ಹಣ ಹಂಚಿಕೆ ಮಾಡ್ತಾರಲ್ಲ, ಎನ್ ಡಿ ಆರ್ ಎಫ್ನಲ್ಲಿರ್ಬೋದು, ಎಸ್ ಡಿ ಆರ್ ಎಫ್ನಲ್ಲಿ, ಆ ಹಂಚಿಕೆ ಯಾವ ರೀತಿ ಕೊಡ್ತಾರೆ? ವಿಶೇಷ ಅನುದಾನ ಅಂತಕ್ಕಂಥದ್ದು ಕೆಲವು ಬಾರಿ ಕೊಟ್ಟಿರ್ಬೋದು, ಅದು ಯಾವುದು ದೊಡ್ಡ ಫ್ಲಡ್ಸು ಅದೆಲ್ಲ ಬಂದಂಥ ಸಂದರ್ಭದಲ್ಲಿ ಕೊಡ್ತಕ್ಕಂಥದ್ದು ಏನಿದೆ, ಇದಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ.
ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಆ ನಿಟ್ಟಿನಲ್ಲಿ ನೀವು ಯಾವುದೇ ರೀತಿಯ ಗೊಂದಲ
ಈಗ ನೀವು ಒಂದು ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಆ ಸಮಸ್ಯೆಗಳಿಗೆ ಪರಿಹರಿಸ್ ಪರಿಹರಿಸ್ಕೊಳ್ತಕ್ಕಂಥದ್ದಕ್ಕೂ ಯಾವುದೇ ರೀತಿಯಲ್ಲಿ ಏನು ಸಮಸ್ಯೆ ಇಲ್ಲ, ಪರಿಹರಿಸ್ತೀವಿ. ಈಗ ನೀವು ನೋಡಿದ್ದೀರಿ ದೇವೇಗೌಡರದು ಮತ್ತು ಪ್ರಧಾನಮಂತ್ರಿಗಳ ಒಂದು ಬಾಂಧವ್ಯ ಯಾವ ರೀತಿ ಇದೆ ಅಂತ ಹೇಳಿ. ಇವತ್ತು ಬಹುಶಃ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದನ್ನು ಯಾರು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯ ವಾತಾವರಣ ಜನಗಳಲ್ಲಿ ಬಂದೋಗಿದೆ. ಇವತ್ತು ಇಡೀ ವಿಶ್ವದಲ್ಲೇ ಚರ್ಚೆ ಮಾಡ್ತಕ್ಕಂಥ ಒಬ್ಬ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅಂಥವ್ರು ಇವತ್ತು ಹಾಸನ ಜಿಲ್ಲೆಯ ಒಬ್ಬ ಮಣ್ಣಿನ ಮಗ, ಇಲ್ಲಿಂದ ಬೆಳೆದಂಥ ಒಬ್ಬ ಸಾಮಾನ್ಯ ರೈತ ಕುಟುಂಬದ ಒಬ್ಬ ಮಾಜಿ ಪ್ರಧಾನಮಂತ್ರಿ ಅಂತ ನಾನು ಹೇಳಲ್ಲ, ರೈತನ ಮಗನಿಗೆ ಇವತ್ತು ಸಹ ಅವರ ಕಚೇರಿಗೆ ಹೋದರೆ ಯಾವ ರೀತಿ ಅವ್ರನ್ನ ಟ್ರೀಟ್ ಮಾಡ್ತಾರೆ, ಯಾವ ರೀತಿ ಗೌರವಿಸ್ತಾರೆ ಅಂತಕ್ಕಂಥದ್ದನ್ನ ಇತ್ತೀಚೆಗೆ ನೀವೇ ಮಾಧ್ಯಮಗಳಲ್ಲಿ ಬಿಂಬಿಸಿದ್ದೀರಿ. ಅದರಿಂದ ಇಲ್ಲಿ ಪ್ರಶ್ನೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ನಾವು ಗೆಲ್ಲಬೇಕು ಅಂತ ಇರ್ತಕ್ಕಂಥದ್ದು. ಯಾವ ಜೆ ಡಿ ಎಸ್ ನ ಮುಗದೇ ಮುಗಿಸೇ ಬಿಟ್ಟಿದ್ದೇವೆ, ಸರ್ವನಾಶ ಮಾಡಿದ್ದೇವೆ ಅಂತ ಹೇಳಿದ್ರಲ್ಲ, ಆ ಸರ್ವನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ಜೆ ಡಿ ಎಸ್ ಪಕ್ಷದಿಂದಲೇ ಮುಂದಿನ ರಾಜ್ಯದ ಅಭಿವೃದ್ಧಿಗಳೇನಿದೆ, ಹಲವಾರು ನೀರಾವರಿ ಯೋಜನೆಗಳಿರಲಿ, ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನ ತರ್ತಕ್ಕಂಥ ಧ್ವನಿ ಎತ್ತಲಿಕ್ಕೆ ಇವತ್ತು ಈ ರಾಜ್ಯದಲ್ಲಿ ಹೊಸ ಒಂದು ರಾಜಕೀಯದ ಅಧ್ಯಾಯ ಪ್ರಾರಂಭ ಮಾಡಬೇಕು ಅಂತಲೇ ಇವತ್ತು ಬಿಜೆಪಿ ನಾಯಕರ ಜೊತೆ ದೆಹಲಿ ಮಟ್ಟದಲ್ಲಿ ಈ ಹೊಂದಾಣಿಕೆಯ ಪ್ರಕ್ರಿಯೆಗಳೇನಾಗಿದೆ, ಯಾವುದೇ ರೀತಿ ಸಮಸ್ಯೆಗಳೆಲ್ಲ ಬಗೆಹರಿಸ್ತದೆ.
ಕೊಡುಗೆ ಏನಿದೆ ಅದು ಸಂಪೂರ್ಣ ಮಾಡ್ಲಿಕ್ಕೆ ಆಗಿಲ್ಲ ನಮ್ಮ ಕೈನಲ್ಲಿ. ಇಡೀ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳು ಇವತ್ತು ಸಹ ಸ್ವಾತಂತ್ರ್ಯ ಬಂದು ಎಪ್ಪತ್ತೆರಡು ವರ್ಷವಾದ್ರೂ ನಾವು ಕಾಣ್ತಾ ಇದ್ದೇವೆ. ಬಡತನ ಅಂತಕ್ಕಂಥದ್ದಿದೆ. ಸರ್ಕಾರಗಳು ಹೇಳ್ತೇವೆ, ನಾವೇನು ಗ್ಯಾರಂಟಿ ಕೊಟ್ಟಿದ್ದೇವೆ, ಗ್ಯಾರಂಟಿಯಿಂದ ಜನ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತ ಹೇಳಿ. ಬಹುಶಃ ಮೊನ್ನೆ ನೀವ್ಯಾವ್ದಾದ್ರು ಪತ್ರಿಕೆ ಓದಿದ್ರೆ ಒಂದು ಘಟನೆ ಹೇಳ್ತೀನಿ ನಿಮಗೆ. ನಮ್ಮ ಸರ್ಕಾರಗಳ ಗ್ಯಾರಂಟಿಗಳು ಮತ್ತು ನಾವು ಮಾಡ್ತಕ್ಕಂಥ ಯೋಜನೆಗಳಿಂದ ಬಡತನ ಹೋಗಿದೆಯಾ ಅಂತಕ್ಕಂಥದ್ದು. ನಮ್ಮ ಹಾವೇರಿ ಜಿಲ್ಲೆನಲ್ಲಿ ಒಂದು ಕುಟುಂಬದಲ್ಲಿ ತಂದೆ ಇಲ್ಲ, ತಾಯಿ ಮಗ. ಆ ಒಂದು ಮಗ ಕೆಲಸ ಹುಡ್ಕೊಂಡು ಹೋಗ್ತಾನೆ. ಆ ತಾಯಿಗೆ ಒಂದು ಏನಾದ್ರು ಸಂಪ ಸಂಪಾದನೆ ಮಾಡಿ ತಾಯಿ ನನ್ನ ನೆಮ್ಮದಿಯಿಂದ ಬದುಕಬೇಕು ನನ್ನ ತಾಯಿ ಅಂತ. ಅಲ್ಲಿಂದ ಗೋವಾ ಹೋಗ್ಲಿಕ್ಕೆ ಹೋಗ್ಲಿಕ್ಕೆ ಅಂತ ಹೇಳಿ ಹೋಗ್ಬೇಕಾದ್ರೆ ಮೂರು ದಿವಸ ಅಲ್ಲೆಲ್ಲ ರೈಲ್ವೆ ಸ್ಟೇಷನ್ ಅಲ್ಲಿ ಅಳ್ನಾವರ ಅಂತ ಸ್ಟೇಷನ್, ನಮ್ಮ ನಮ್ಮ ಏನೋ ಒಂದು ಅಳ್ನಾವರ ಸ್ಟೇಷನ್ ಅಲ್ಲಿ ಆ ಟಿಕೆಟ್ ತಗೊಂಡಿರೋದಿಲ್ಲ ತಾಯಿ ಮಗ, ಕೆಳಗಿಳಿಸ್ತಾರೆ ಟ್ರೈನಿಂದ. ಮೂರು ದಿನ ಊಟ ಇಲ್ಲದೆ ಆ ತಾಯಿ ನೊಂತಕ್ಕಂಥ ಘಟನೆ. ಆ ಮಗ ಏನ್ ನೋಡ್ತಾನೆ, ಊಟ ತರ್ತೀನಿ ಅಂತ ಹೇಳಿ ಹೋದಂತವನು ಆ ಯಾವ್ದೋ ಮರಕ್ಕೆ ನೇಣು ಹಾಕೊಂಡು ತೀರ್ಕೊಂಡು ಹೋಗ್ತಾನೆ. ಆ ತಾಯಿ ಬೀದಿ ಪಾಲಾಗಿದ್ದಾಳೆ. ಇದು ನಮ್ ಗ್ಯಾರಂಟಿ ಕಾರ್ಯಕ್ರಮಗಳು ನಾವು ಕೊಡ್ತಾ ಇದ್ದೇವೆ ಅಂತೇಳಿ ಬೆನ್ ತಟ್ಕೋತೀವಿ, ನುಡಿದಂತೆ ನಡೆದಿದ್ದೇವೆ ಅಂತಾರೆ. ಆದ್ರೆ ಬಡತನ ಅಂತಕ್ಕಂಥದ್ದು ಎಷ್ಟು ಮಟ್ಟಿಗಿದೆ, ಶಿಕ್ಷಣದಲ್ಲಿ ಏನ್ ಪರಿಸ್ಥಿತಿಗಳನ್ನ ಎದುರಿಸ್ತಾ ಇದ್ದೇವೆ, ಯಾವ್ದೋ ಒಂದು ಕುಟುಂಬದಲ್ಲಿ ಆಸ್ಪತ್ರೆಗೆ ಏನಾದ್ರೂ ಹೋಗ್ಬೇಕಾದ್ರೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಹಣ ಖರ್ಚು ಮಾಡಬೇಕು. ಆ ಸಂದರ್ಭದಲ್ಲಿ ಮನೆ ಪರಿಸ್ಥಿತಿಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾನು ಕಣ್ಣಾರೆ ಕಂಡಿದ್ದೇನೆ. ಅದಕ್ಕೆ ನಾನು ಕಳೆದ ಬಾರಿ ಈ ಪಂಚರತ್ನ ಅಂತಕ್ಕಂಥ ಐದು ಯೋಜನೆ ನಮ್ಮ ಪಕ್ಷ ಅಧಿಕಾರಕ್ಕೆ ತರಬೇಕು, ಬಂದ್ರೆ ಬರ ತರಬೇಕು ಅಂತಕ್ಕಂಥ ಆಸೆ ಇಟ್ಟಿದ್ದೆ. ಆದ್ರೆ ಜನ ಇನ್ನೂ ತೀರ್ಮಾನ ಮಾಡಿಲ್ಲ. ಆದ್ರೆ ಇಂಥ ಒಂದು ದಿನಗಳು ನಮಗೇನಿದೆ, ಆ ಹಿನ್ನೆಲೆಯಲ್ಲಿ ನಾನು ನಿಮ್ಗೆ ಹೇಳ್ತಕ್ಕಂಥ ಅನ್ಯೋನ್ಯವಾಗಿ ಎಲ್ಲಾ ಕುಟುಂಬಗಳು ನಾವು ಒಂದು ಅಣ್ಣ ತಮ್ಮಂದರ ರೀತಿಯಲ್ಲಿ ಬದುಕ್ತಕ್ಕಂಥ ದಿನಗಳು ಬೇಕು. ದಿನ ಬೆಳಗ್ಗೆ ಟಿವಿ ತೆಗೆದು ನೋಡಿದ್ರೆ, ಪತ್ರಿಕೆ ತೆಗೆದ್ರೆ ಅಲ್ಲಿ ಯಾವ್ದೋ ಒಂದ್ ಕಡೆ ಕೊಲೆ ಆಯ್ತಂತೆ, ಇಲ್ಲೇನೋ ಒಂದ್ ಆಯ್ತು, ಬರೀ ಇದನ್ನೇ ನಾವು ಓದ್ತಾ ಇದ್ದೇವೆ. ಅಲ್ಲಿ ಸಮಾಜ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಾನೆ ಏನು ಉಪಯೋಗ?
ನಮ್ಮ ಮನುಷ್ಯತ್ವ ಮಾನವೀಯತೆನೇ ಇಲ್ಲದೆ ಹೋದ್ರೆ ಆ ನಿಟ್ಟಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಬದುಕ್ತಕ್ಕಂಥದ್ದು, ಗ್ರಾಮಗಳಲ್ಲಿ ನೆಮ್ಮದಿಯಿಂದ ನೀವುಗಳಿರ್ಬೇಕು ಅಂತಕ್ಕಂಥದ್ದನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು. ರಾಜಕೀಯ ಬೇರೆ ರಾಜಕೀಯ ಮಾಡೋದಿದ್ದೇ ಇರ್ತದೆ. ಇವತ್ತು ಬಹುಶಃ ನಾನು ಈ ಗ್ರಾಮಕ್ಕೆ ಬರಲೇಬೇಕು ಅಂತ ನಮ್ಮ ಹಿರೀಕರು ಏನ್ ಬಂದ್ರೆ ನೀವು ನಿಮ್ಮ ಜೊತೆಯಲ್ಲಿ ನಮ್ಮ ವಿಜಯ ಕರ್ನಾಟಕ ತಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು ವಿಜಯ ಕರ್ನಾಟಕ ಪತ್ರಿಕೆಯ ಸುದರ್ಶ್ ಸುದರ್ಶನ್ ಅವರು, ಅವರು ಸಹ ನಮ್ಮ ಊರಿಗೆ ಬರ್ಲೇಬೇಕು ನೀವು ಅಂತ ಹೇಳಿ ಅವ್ರು ಬಂದು ನನಗೆ ಅವ್ರಿಗೇನೋ ಒಂದು ಆಹ್ವಾನ ನೀಡಿದ್ರು. ಅವ್ರು ನೋಡಿ ಬೆಂಗಳೂರಿನಲ್ಲಿ ಇದ್ರು, ಅವರು ಸಹ ಇವತ್ತು ಗ್ರಾಮದ ಬಗ್ಗೆ ಇರ್ತಕ್ಕಂಥ ಅವ್ರ ಅಭಿಮಾನ ಏನು ಅನ್ನೋದನ್ನ ತೋರಿಸ್ಕೊಂಡಿದ್ದಾರೆ ನನ್ನ ಅಭಿಪ್ರಾಯ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.